ಸರ್, ನಾನಿಲ್ಲೇ ಮಲ್ಲಾಪುರಕ್ಕೆ ಹೊಂಟೀನಿ ರೀ ಸರ. The ಇಲ್ಲಿ ನಿಂತೀನಿ, ಮುಂದೆ ಗುಂಡನಪಲ್ಯಕ್ಕೆ ಹೋಗ್ಬೇಕ್ರಿ ಸರ್. ಇಲ್ಲಿಂದ ಮೂರು ಕಿಲೋಮೀಟ್ರ್ ಐತಿ. ಯಾವಾರ ಗಾಡಿಗೆ ಕೈ ಮಾಡಿ ಹೋಗ್ತೀನಿ ರೀ ಸರ್. ಈಗ ನಾನು ಬಂದು ಎಷ್ಟೊತ್ತಾತ, ಯಾವ ಗಾಡಿ ಬಂದಿಲ್ಲ ರೀ ಸರ್. ಮಲ್ಲಾಪುರ ಕ್ರಾಸಿಗೆ ಇಳಿದೀನಿ ಇಲ್ಲೇ. ಈಗ ನಾನು ಗುಂಡನಪಲ್ಯಕ್ಕೆ ಯಾವ್ದಾರ ಟೂ ವೀಲರ್ನವ್ರ ಕೈ ಮಾಡಿ ಹೋಗ್ತೀನಿ ರೀ ಸರ್. ಹೊಂಟೀನಿ, ಬಂದು ನಿಂತೀನಿ, ಯಾವ ಬಂದಿಲ್ಲ ರೀ ಸರ್ ಇನ್ನೋರ್ಗೆ ಹೋದ್ರು. ನಡೆದು ಹೋಗ್ಬೇಕಂದ್ರೆ ಮೂರು ಕಿಲೋಮೀಟ್ರ್ ಐತಿ ಸರ್ ಅದು. ಸ್ವಲ್ಪ ಪಿ ಸ್ವಲ್ಪ ಬಿಡು ಸರ್, ಸ್ವಲ್ಪ ಗುಂಡನಪಲ್ಯಕ್ಕೆ ಬಿಡಲ್ಲ, ಒಂದು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಪ್ಲೀಸ್.
ಇಲ್ರಿ. ಹಾಂ ರೀ.
ಒಂದು ಅರ್ಜೆಂಟ್ ಐತಿ ಕೆಲಸ, ಇಪ್ಪತ್ತು ರೂಪಾಯಿ ಕೊಡ್ತೀನಿ ನಾನು ನಿಮ್ಗೆ. ಹಾಪ ಹಾಪ ಇಲ್ರಿ.
ಅಲ್ಲಿ ರೇಷನ್ ಕೊಡಲ್ಲದಾವಂತ್ರಿ ಅವ್ರು.
ಅಯ್ಯೋ ದೇವ್ರೇ, ಫೋನ ಎಲ್ಲ ಅವ್ರ ಫೋನ್ ನಂಬರ್ ಇದ್ರೆ ಫೋನ್ ಹಚ್ಚ್ರಿ.
ನಿನ್ನೆ ರೇಷನ್ ಅಂತ ಅವ್ರಿಗೆ ಇರಲ್ರಿ, ಸದಾ ಹಂಗ ಅಂಗಡಿ ಇಲ್ರಿ.
ಫೋನ್ ನಂಬರ್ ಐತಿಲ್ಲ ಅವ್ರದ್ದು, ಮತ್ತು ಇದವ್ರಾಗ ಹೌದಿಲ್ಲ ಅವರು.
ಇದ ಊರಾಗರಿ, ಅಲ್ಲಿ ಪಾಳ್ಯಾಕಿಟ್ಟು ಬಂದಾರ್ರಿ ಅವ್ರು.
ಅಲ್ಲ, ಫೋನ್ ನಂಬರ್ ಇದ್ರಿ ಇಸ್ಕೋರಲ್ಲ, ಸ್ವಲ್ಪ ಮಾಹಿತಿ ಮಾಡಿ
ನಂಬರ್ ಅಲ್ರಿ, ಅವರು ಸಂಜಿನಾಗ ಬರೋರ್ರಿ ಅವ್ರು ರೇಷನ್ ಅನ್ಸಾಕ.
ತಡಿ. ಎಲ್ಲ ಅವಿ ಇವ್ರ ನೋಟ್ ಕೇಳ, ಅವಿ ಇವ್ರ ನೋಟ್ ಕೇಳ ಕೇಳ ಅವ್ರ ನೋಟ್ ಕೇಳ.
ನಿಮ್ ರೇಷನ್ ಕಾರ್ಡ್ ಐತಿ ಇಲ್ಲ?
ಅವು ಅಲ್ಲೇ ಐತತ್ ನೋಡ್ರಿ.
ಎಲ್ಲಾರ್ದು ಅಲ್ಲೇ.
ನಾ ಹೇಳಿದ್ನ ರೀ, ಓನ್ಯಾಗ ಯಾರ್ದು ಇಲ್ರಿ.
ಹಿಂಗಂದ್ರೆ ಹೆಂಗ್ರಿ, ತೀರ ಬೇಜವಾಬ್ದಾರಿ. ಅಲ್ಲ, ಅವ್ರ ಫೋನ್ ನಂಬರ್ ಇದ್ರೆ ಫೋನ್ ಹಚ್ಚಿರಲ್ಲ, ಅದು ಅರ್ಜೆಂಟ್ ಬೇಕು ಈಗ ನಮಗೆ, ಮಾಹಿತಿ ಮಾಡ್ಕೊಂಡು ಹೋಗ್ತೀವಿ ನಾವು.
ಯಾಕ್ರಿ? ಹೆಂಗ್ರಿ ಅದು?
ಅದು ಬೇಕು, ಅದು ಅದ್ರ ಕಾರ್ಡ್ ನಂಬರ್ ಬೇಕು ನಮ್ಗೆ. ಜೆರಾಕ್ಸ್ನು ಇಲ್ಲ ನೀವು.
ಜೆರಾಕ್ಸ್ ಇಲ್ರಿ, ಜೆರಾಕ್ಸ್ ಯಾರು ಮಾಡ್ತೈತ್ರಿ ಮುಳಗಡೆ ಬಂದು.
ನೋಡೋಣ ತಡಿಪ, ಎಲ್ಲಾರ್ದು ಇಡೀ ಓಣಿ ಅಡ್ಡಾಡೇ ಬಿಡ್ತೀನಿ ತಡಿ ನಾನು. ಅಕ್ಕಾರ ರೇಷನ್ ಕಾರ್ಡ್ ಐತ್ರಾ ನಿಮ್ದು? ಹಾಂ ರೀ, ರೇಷನ್ ಕಾರ್ಡ್ ಐತ್ಯಾ? ರೇಷನ್ ಕಾರ್ಡ್ ಐತೆನಾ? ಅಲ್ಲಿ ಇಟ್ಟು ಬಂದಿರೋ ಐತಾ? ಮಾಹಿತಿ ಹೇಳ್ತೀರಾ? ನೋಡ್ರಿ,
ನಮ್ದು
ರೇಷನ್ ಕಾರ್ಡು ತಂಬು ತಗೋಗತ್ಯಾ? ತಂಬು ಹೋಗೋದಲ್ಲಿ ಐತಿ, ಇಲ್ಲಿಲ್ಲ. ನಾಳೆಗೆ ಬರ್ತಾ? ಆಯ್ತಾ. ಈಗ ನಾವು ನೀವು ಹೇಳಿದ್ದ ಸಾಹೇಬ್ರಿಗೆ ಹೇಳ್ತೀವಿ ವಿಡಿಯೋ, ಅಕ್ಕಾರ ಹೇಳ್ಯಾರ ನೋಡ್ರಿ ಅಂತೇಳಿ. ಅಲ್ಲಿ ಓ ಇಡೀ ಓಣಿ ತುಂಬ ನಾ ಹಿಂಗೆ ವಿಡಿಯೋ ಮಾಡ್ಕೊಂಡ್ ಬಂದೀನಿ, ಎಲ್ಲಾರು ಹೇಳಿದ್ದು. ನೀವು ಐತೆ ಅಂದ್ಕೊಂಡು ನಾ ಅವಾಗ ವಿಡಿಯೋ ವಿಡಿಯೋ ಬಂದ್ ಮಾಡ್ಕೊಂಡು ಮ್ಯಾಲೆ ಹತ್ತಿದ್ದೆ ನಾನು.
ಇಲ್ಲ, ಎಲ್ಲಿ ಮ್ಯಾಲ ಹತ್ತಿ.
ಈಗ ನಿಮ್ಮದು ಇಲ್ಲ,
ಇಲ್ಲ.
ತಂಬು ಹೊತ್ತಾಕಿ ಇಟ್ಟು ಬಂದಿರಾ?
ಹ್ಞೂ.
ಆಯ್ತಲ್ರಿ. ಅಲ್ಲ, ಅವ್ರು ಫೋನ್ ನಂಬರ್ ಇದ್ರೆ ಫೋನ್ ಹಚ್ಚಿರಲ್ರಿ, ನನಗಾರ ಹೇಳ್ರಿ, ನಾನು ಇಸ್ಕೊಂಬರ್ತೀನಿ ಎಲ್ಲಾರು ರೇಷನ್ ಕಾರ್ಡ್.
ಇಲ್ರಿ, ಇಲ್ರಿ.
ಹಾಂ,
ಅವ ಊರಾಗ ಇಲ್ಲ ಅವ.
ಯಪ್ಪ ದೇವ್ರೆ, ಐತಿ ಬರ್ರಿ ಅನ್ಕೊ ಖುಷಿ ಐತಿ. ಅವಿ ನಿಂದೈತಿ ಅಂತಲ್ಲ, ಬಾ ತೋರ್ಸ್ ಬಾ.
ನಮ್ದು ಐತ್ರಿ, ದೊಡ್ಡೋರು ಯಾರು ಇಲ್ರಿ ಮನ್ಯಾಗ ರೀ.
ಅಕ್ಕಾರ ನೀವರ ಬರ್ರಿ, ಈ ಹುಡುಗಿ ಜೋಡಿ ಬರ್ರಿ. ಯಾರದಾರ ಮತ್ತೆ?
ಯಾರು ಇಲ್ರಿ, ನಮ್ಮ ಅಜ್ಜಿಯವ್ರ ಮೇವಿಗೆ ಹೋಗ್ಯಾರ.
ರೇಷನ್ ಕಾರ್ಡ್ ಐತಿಲ್ಲ?
ಐತ್ರಿ.
ಮತ್ತು ಇದು ವೋಟರ್ ಲಿಸ್ಟ್, ವೋಟರ್ ಲಿಸ್ಟ್ ಐತಾ?
ಗೊತ್ತ ಹಾಂ ರೀ.
ಯಾವ್ದು ಇದೆ ನಿಮ್ಮ ಮನೆ? ವೋಟರ್ ಲಿಸ್ಟ್ ಐತೆನಾ?
ಗೊತ್ತಿಲ್ಲ.
ಹ್ಞೂ, ಏ ತಡಿ ಕೇಳೋ, ಎಲ್ಲ ಮನೆ ಕೇಳೇ ಬಿಡು ತಡಿ. ಅಜ್ಜಾರ ರೇಷನ್ ಕಾರ್ಡ್ ಐತ್ರಾ? ರೇಷನ್ ಕಾರ್ಡ್ ಐತ್ರಿ? ರೇಷನ್ ಕಾರ್ಡು ಅಲ್ಲ, ರೇಷನ್ ಕಾರ್ಡ್ ಐತಿಲ್ಲ ಮನ್ಯಾಗ? ಮತ್ತ ಅಲ್ಲೇನ ರೇಷನ್ ತರಕ್ ಹೋಗ್ಯಾರಂತ ಇಟ್ಟರಂತಲ್ಲ, ಮತ್ ಮನ್ಯಾಗಿಲ್ಲ ಮತ್ತ ಅದನ್ನ ಹೇಳ್ರಿ. ನಾಳೆಗೆ ತೊಗೊಂಬರ್ತೀರಾ? ನಾಳೆಗೆ ನಾಳೆಗೆ ತೊಗೊಂಬರ್ರಿ, ನಾಳೆಗೆ ನಾಳೆಗೆ ನಡಿ.
ಅದ ನಿನ್ನೆ ಅಲ್ಲೇ ಅದಾವ್ರಿ ಅಷ್ಟು ರೀ. ಇವತ್ತು ಓದ್ತೇವ್ ಮತ್ತೆ ಇವತ್ತು ಮನಿಗೆ ಬರ್ತಾವ್ರಿ.
ಆಯ್ತಾ, ಇನ್ನೊಂದ್ ಎರಡು ಮನೆ ಕೇಳ್ತೀನಿ.
ನಾಳೆ ಬಂದ್ಬಿಡ್ರಿ, ಎಲ್ಲ ಮನೆ ಹಾಕೊಡು.
ಬಂದು ಬಿಡ್ರಿ ಅಂದ್ರೆ ಸಾಹೇಬ್ರು ಕೇಳೋದಿಲ್ಲ. ಏವಾ ಸಾಹೇಬ್ರು ಒಂದ್ ಸಲ ಫೋನ್ ಹಚ್ಚಾಕುಂತಾರ ನಮ್ಗೆ, ಎಲ್ಲಿದ್ದೀರಿ? ಅವಿ ನಿಮ್ದೈತೆ ರೇಷನ್ ಕಾರ್ಡು?
ಇಲ್ರಿ, ರೇಷನ್ ಕಾರ್ಡ್ ಐತ್ರಿ. ಅದು ಹೋಟೆಲ್ ಅಂತ.
ಅದ ನಿಮ್ಮ ಮನ್ಯಾಗ ಯಾರು ಇಲ್ಲ ಅಂದಿಲ್ಲ? ಯಾರು ಇಲ್ಲ. ಇವ್ರ ಮನ್ಯಾಗ ಕೇಳ, ರೇಷನ್ ಕಾರ್ಡ್ ಐತೆ ಅಂತ ಕೇಳ,
ಅರ್ಧ ಇದ್ದಂಗಿಲ್ರಿ.
ಕೇಳ ಪಟ್ನ ಕೇಳ. ಅಕ್ಕಾರ ರೇಷನ್ ಕಾರ್ಡ್ ಐತ್ರಿ? ಏನು ಎಲ್ಲರ ಕೊಟ್ರಿ? ಅಲ್ಲಿ ಕೊಟ್ಟಿರೇನ? ರೇಷನ್ ಕಾರ್ಡ್ ಮನ್ಯಾಗ ಐತಾ? ನೋಡ್ರಿ, ಚೆಕ್ ಮಾಡ್ರಿ. ಮತ್ತೆ ರೇಷನ್ ತರಕ್ ಹೋಗಿಲ್ಲ ನೀವು?
ಆ ರೇಷನ್ ಕಾರ್ಡ್ ತರಕ್ ಹೋಗಿ ಎಲ್ಲ ಇಟ್ಟಿರಂತಲ್ಲ, ಏನು ತೊಗೊಂಬಂದಿರಿ? ಎಲ್ಲೈತಿ ಮತ್ತೆ ಅದನ್ನ ಹೇಳ್ರಿ. ಎಲ್ಲಾರ್ದು ಅವ್ರ ಕಡೆನೇ ಐತಳ. ಆಯ್ತಳ ಸರ್, ಹೇಳ್ತೀನಿ ತಡ್ರಿ ಸರ. ನೋಡ್ರಿ, ಎಲ್ಲಾರು ಇಡೀ ಓಣಿ ಮಂದಿನ ರೇಷನ್ ಕಾರ್ಡ್ ಅಲ್ಲಿ ಇಟ್ಟು ಬಂದಾರ ಸರ್. ಏನು ಮಾಡ್ಬೇಕು ಹೇಳ್ರಿ ಸರ. ನೋಡ್ರಿ ಸರ, ನಾನು ಇಲ್ಲೇ ಗುಂಡನಪಲ್ಯಕ್ಕೆ ಬಂದೀನಿ. ಗುಂಡನಪಲ್ಯ ಆರ್ಸಿಗೆ ಬೆಳಿಗ್ಗೆಯಿಂದ ನಾವು ನಾಲ್ಕು ಮನೆ ನಾನು ಮಾಡಿದ್ದೆ. ನಡಬರಕ ನಮ್ಮ ಒಬ್ಬರು ನಮ್ಮ ಸಿದ್ದು ಸರ್ ಅಂತೇಳಿ ಬಂದವರು ಸ್ವಲ್ಪ ನಮ್ಗೆ ಸಹಾಯ ಮಾಡಿದರು. ಇನ್ನೇನು ಚಾರ್ಜ್ ಮಾಡಿಕೊಂಡು ಫೋನ್ ಚಾರ್ಜ್ ಖಾಲಿ ಆಯಿತು. ಇನ್ನೇನು ಚಾರ್ಜ್ ಮಾಡಿಕೊಂಡು ನಾನು ಬೇರೆ ಕಡೆ ಬರ್ಬೇಕಂತಂದ್ರೆ ಇಡೀ ಓಣಿಗೆ ಓಣಿ ಮಂದಿನ ರೀ ಎಲ್ಲರೂ ಸಹಿತ ರೇಷನ್ ಕಾರ್ಡ್ ಅಲ್ಲಿ ಇದನ್ನ ರೇಷನ್ ತೊಗೊಂಬಳಲ್ಲಿ ಇಟ್ಟಾರಂತ. ಹಿಂಗಾಗಿ ನಾಳೆಗೆ ಬರ್ರಿ ಅಂತ ಹೇಳತ್ತಾರ ರೀ. ಹಿಂಗಾಗಿ ನಾನು ಇಲ್ಲಿ ಏನು ಮಾಡಲಿ, ಗುಂಡಲ್ಪಲ್ಯ ಆರ್ಶಿ ಒಳಗೆ ಒಂದು ಏರಿಯಾದೊಳಗೆ. ಅಕ್ಕ ಯಾವ ಏರಿಯಾ ರೀ ಇದು? ಈ ಏರಿಯಾದ ಹೆಸ್ರು ಏನು ರೀ ಅಕ್ಕಾರ? ಈ ಏರಿಯಾದ ಹೆಸ್ರೇನು? ಏರಿಯಾದ ಹೆಸ್ರು ಏನು ರೀ ಇದ್ರದ್ದು? ಹಾಂ ರೀ, ಹ್ಞೂ ರೀ. ಹಾಂ, ಓಣಿ ಹೆಸ್ರೇನು? ಈ ಓಣಿ ಹೆಸ್ರು ಏನು ರೀ? ಹ್ಞೂ, ಗೊತ್ತಿಲ್ಲ. ಹಾಂ, ಆಯ್ತು ಹೇಳ್ರಿ. ಅವಿ ಈ ಓಣಿ ಹೆಸ್ರೇನು? ಗುಡ್ಗ ಓಣಿ ಹೆಸ್ರು ಗೊತ್ತಿಲ್ಲ. ಆಯ್ತಾ, ಬಂದೀನಿ ಸರ. ಈಗ ಏನು ಮಾಡ್ಬೇಕು ನೋಡ್ರಿ ಸರ್, ನಾನು ಕುಂದ್ರಂದ್ರೆ ನಾ ಇಲ್ಲೇ ಸಂಜೆ ಮಠ ಕುಂದಿರ್ತೀನಿ. ಅಲ್ಲ ಈಗ ಸರ್, ಈ ಆ ಇವು ರೇಷನ್ ಕೊಡೋರ್ದು ನಂಬರ್ ಇದ್ರೆ ಕೊಡ್ರಿ, ನಾನು ಮಾತಾಡ್ತೀನಿ ಅವ್ರ ಜೋಡಿ. ಅಲ್ಲ, ರೇಷನ್ ಕೊಡೋರ್ದು ರೇಷನ್ ಯಾರು ಕೊಡ್ತಾರೆ ಇಲ್ಲಿ? ಅಲ್ಲಿ ಎಲ್ಲಾರ್ದು ರೇಷನ್ ಕಾರ್ಡ್ ಇಟ್ಕೊಂಡು ಹೋಗೋದು ಏನು ಚಂದ್ರಿ ಅದು? ಹ್ಞೂ, ಈಗ ನಾಳೆಗೆ ಕೊಡ್ತಾರೇನ್ರಿ? ನಾಳೆಗ್ಯಾರ
ನಾಯಿ.
ಈಗ ಹೋಗ್ತೀರೇನು ನೀವು? ಹೋಗ್ತೀರೇನು ಎಲ್ಲಾರು? ತೊಗೊಂಬಂದು ಇಟ್ಕೊಂತೀರ ಎಲ್ಲಾರು? ಹ್ಞೂ, ಆಯ್ತು ಹೇಳ್ರಿ. ನಾನು ಅದು ರೇಷನ್ ಕೊಡೋರ್ ಮನೆಗೆ ಹೋಗ್ತೀನಿ ಈಗ. ನಾನು ಒಂದೆರಡು ಮನೆಯವ್ರು ಕರಿತಾರ, ಬಂದು ತೊಗೊಂತೀರಾ ರೇಷನ್ ಕಾರ್ಡ್? ತೊಗೊಂಡು ನಂಗೆ ಮಾಹಿತಿ ಹೇಳ್ತೀರಾ ನೀವು? ಬೀಗರ್ಗೆ ಇಲ್ಲಿ ಬರ್ತೀರ ಒಂದು ಇಬ್ರು ನನ್ನ ಜೋಡಿ ಯಾರ?
ಯಾರು ಬರ್ತಾರೆ? ಯಾರು ಇಲ್ರಿ ಬರೋರು.
ಮತ್ತೀಗ ಅವರಾದ್ರೂ ಫೋನ್ ಹಚ್ಚುತ್ತಾರೆ ನಿಮ್ಗೆ, ಬಂದು ಒಯ್ಬೇಕಾಕೈತಿ. ಎರಡು ಮೂರು ಮನೆ ಸಾಕು ಅಷ್ಟೆ. ಅಷ್ಟೇ ಮಾಡ್ಕೊಂಡು ಹೋಗ್ತೀನಿ ನಾ ಇವತ್ತು. ಮೂರು ಮನೆ ಸಾಕು.
ಈಗ ಯಾರು ತರ ಮಾಡ್ಕೊಂಡು ಹೋಗ್ರಿ. ಈಗ ನಮ್ಮ ಮನ್ಯಾಗ ಯಾರು ಬರೋರಿಲ್ರಿ ಬರ್ತಾರ.
ಬರ್ರಿ.
ಅವ್ರ ನಂಬರ್ ಅವ್ರ.
ಹಾಂ
ಅಲ್ಲ, ಒಂದು ಕೇಳ್ರಿ.
ಅಪ್ಪಿ, ರೇಷನ್ ಕೊಡೋರ್ ನಂಬರ್ ಐತ್ಯಾ? ರೇಷನ್ ಕೊಡೋರ್ ನಂಬರ್ ಸ್ವಲ್ಪ ಇದ್ರ ಕೊಡಪ್ಪ. ಒಂದು ಎರಡು ಎರಡು ರೇಷನ್ ಕಾರ್ಡ್ ಕೊಟ್ರೆ ನಾವು ಅವ್ರ ಮನೆ ಮಾಡ್ಕೊಂಡು ಹೋಗ್ತೀನಿ. ಅದಕ್ಕೆ ಎರಡು ಮನಿಯಾರ ಮಾಡ್ಕೊಂಡು ಹೋಗ್ತೀನಿ. ಅವ್ರು ನಮ್ಮ ಸಾಹೇಬ್ರು ಭಯ ಆಗ್ತಾರ ನಮಗೆ, ಎರಡು ಮನೆ ಮಾಡ್ಕೊಂಬರ್ರಿ ನೀವು ಅವ್ರ ಮನೆಗೆ ಹೋಗಿ ಇಸ್ಕೊಂಡು ಅಂತೇಳಿ.
ಇವ ನನಗೆ ಹತ್ತಕ್ ಬರ್ಲುವ.
ನಿಮ್ಮ ಪಾಳಿ ಎಲ್ಲಿ ಇರ್ತೈತೆ ಅಲ್ಲೇ ಇಡಿಸ್ತೀನಿ ರೀ ನಾನು.
ಹಂಗಲ್ರಿ, ಈಗ ನಾಳೆ ಹೋಡ್ಗಾರ ನಮ್ಗೆ ಅಕ್ಕಿ ಬಂದು
ನಾ ಹೇಳಿಸ್ತೀನಿ, ನಿಮ್ದು ಪಾಳಿ ಎಲ್ಲೈತೆ ಅಲ್ಲೇ ಕಾರ್ಡ್ ಇಡಿಸ್ತೀನಿ ಆತ.
ಹಂಗಲ್ರಿ, ಈಗ ಮೊನ್ನೆ ಪಾಳಿ ರಗಡೈತ್ರಿ. ಈಗ ನಮ್ಮ ಸುಧಾಕದ ಇದು ಅದಕ್ಕೆ ಹೇಳ್ತೀನಿ.
ಹೂವ ನಾವಲ್ಲಿ
ಮಾತಾಡ್ತಿದ್ರ.
ಅಕ್ಕಾರ, ನೀವು ಹೋಗಿರೇನ್ರಿ ರೇಷನ್ ಕಾರ್ಡ್ ತರಾಕ?
ಡಿಲಿವರಿ ಆಗೈತಿ ಈಗ.
ಹಾಂ,
ನಡ್ದಾಳಕಿ.
ಅಲ್ಲ, ಅವರು ರೇಷನ್ ಕಾರ್ಡ್ ಕೊಡ್ತೀನಿ ಬರ್ರಿ ಅಂದಾರ ನೋಡ್ರಿ. ಇಲ್ಲೇ ಇವ್ರನ್ನ ಕೇಳೋನ್ ತಡಿಯವ. ಒಂದ್ ಎರಡು ಮನಿ ಆದ್ರೆ ಸಾಕವಿ ನನಗ.
ಅಲ್ಲ, ಹಾವು ಕರೀರಿ ಮತ್ತೆ ಅಲ್ಲಿ ರೇಷನ್ ಕೊಡಿದಾರೆ ಮತ್ತೆ ನಮ್ಗೆ ಆಡ್ತಾರ್ರಿ.
ಅಲ್ಲ, ನಿಮ್ದು ಅಜ್ಜರ ನಿಮ್ದು ಯಾವ ಪಾಳಿಗೆ ಐತಿ ಅದ ಪಾಳಿಗೆ ಇಟ್ಕೊಂಡು ಕುಂತೀನಿ.
ಹಂಗಲ್ರಿ ಅಕ್ಕಾರ, ಈಗ ನಮ್ಮ ಫಸ್ಟ್ ಇದು ಈಗ ನೆತ್ತಿದ್ಯಾಂಗ ಹೋರಿ
ನಾ ಏನಂತೀನಿ, ಫಸ್ಟಿಗೆ ಇಡಿಸ್ತೀನಿ, ಆ ಪಾಳಿ ಫಸ್ಟಿಗೆ ಇಡಿಸ್ತೀನಿ ನಾನು.
ಬ್ಯಾಡ್ರಿ. ಈಗ ಅಲ್ಲಿ ನಮ್ಗೆ ಇದು ಆಕತಿ, ಮತ್ತೆ ಅಕ್ಕಿಗೋದು ಅದ ನಾವು ಕೆಟ್ಟ ಗಾಡಿ.
ಇಲ್ಲ ಅಲ್ರಿ, ನಾನು ನಾ ಹೇಳ್ತೀನಿ
ನನಗೆಲ್ಲ ಗೊತ್ತೈತ್ರಿ ಒಂದು ಹಂಗೆ ಸರ ಇಲ್ರಿ ಅವ.
ಅಕ್ಕಾರ, ಅವ್ರು ರೇಷನ್ ಕೊಡೋರು ಕೊಡ್ತಾರಂತ ರೇಷನ್ ಕಾರ್ಡ್ ಅಕ್ಕಾರ, ತೊಗೊಂಬರ್ತೀರಿ ಯಾರಿಗೆ ಹೋಗಿ?
ಹೋಯವ್ ಈಗ ಎಲ್ಲಿ ಹೋಗೋಣ ಹೋಯವ ಮಳೆ ಬತ್ತ ಹೋಗಿ ಹೋಗಿ ತೋರ್ಸ್ಕೊಂಡು ನಾವು ಏನು
ಏ ಹೋಗ್ರಿ ಪ್ಲೀಸ್ ಒಂದಿಬ್ರು. ಇಲ್ಲ, ಅವ್ರು ನಮ್ಮ ಸಾಹೇಬ್ರು ಬಯಾಕ ಕುಂತಾರ, ಮಾಡ್ಕೊಂಬರ್ರಿ ನೀವು ಇಸ್ಕೊಂಡು ಮಾಡ್ಕೊಂಬರ್ರಿ ಅನ್ನತ್ತಾರ್ರಿ.
ಈಗ ಮತ್ತ ಅವ್ರ ರೇಷನ್ ಕಾರ್ಡ್ ಇಲ್ಲ ಏನಿಲ್ಲ, ಒಟ್ಟು ಅಲ್ಲಿ ಕುಂತಾವ.
ಎರಡು ಮನಿ ಆದ್ರೆ ಸಾಕು ನನಗೆ, ಎರಡು ಮನಿ, ಇನ್ನೊಂದು ಎರಡು ಮನಿ.
ಇಲ್ಲ, ನಾವ್ ಈಗ ಮಾತ್ರ ಹೋಗುದಿಲ್ಲ ನಾವು. ಆ ಬ- ಅದು ಬ- ಬ- ಕೆಟ್ಟ ತಿರ್ಸೆಟ್ ಮನುಷ್ಯ ಅಕ್ಕಿ ಕೊಡವ.
ಇಲ್ಲ ಹೇಳಿನಿ ಫೋನ್ ಹಚ್ಚಿ ಕಳ್ಸಂದಾರ.
ಬ್ಯಾಡ, ನಾ ಬ- ಹೋಗುದೇ ಇಲ್ಲ, ತಂದು ಕೊಡುದೇ ಇಲ್ಲ ನಾನು. ನಾ ಹೋಗುದಿಲ್ಲ, ಒಣ ರಾಡಿ ಎಲ್ಲಿದ ಕಡೆ.
ಅವೇ ಅವ್ರು ರೇಷನ್ ಕಾರ್ಡ್ ಕೊಡ್ತಾರಂತ ನೋಡು, ಹೋಕಿಯಾ?
ಈಗ ಹೋಗೋಣ್ರಿ ನಾವು?
ಹಾ
ಈಗ ದಗದೈತಿ, ಅಲ್ಲಿ ಸಂಜೆ ಒಂದ್ ಹಾಕೈತಿ.
ಅಪ್ಪಿ, ನೀವು ಹೋಗಿರಾ? ಹೇಳ, ರೇಷನ್ ಕಾರ್ಡ್ ಕೊಡ್ತಾರಂತ, ರೇಷನ್ ಕಾರ್ಡ್ ಕೊಡ್ತಾರಂತ್ರಿ, ಇಸ್ಕೊಂಬರ್ತೀರಿ ಯಾಕಾರ? ಇಲ್ಲ ಹೇಳ ಹೇಳಿನಿ ಬರ್ರಿ ಕಳ್ಸಂದಾರ್ರಿ. ಬಟ್ ಒಂದಿಬ್ರು ಹೋಗಿ ಇಸ್ಕೊಂಬರಲ್ಲ ಪ್ಲೀಸ್. ನಿಮ್ದು ಯಾವ ಪಾಳಿ ಒಳಗೈತೆ ಅದ ಪಾಳಿಗೆ ಇಡಿಸ್ತೀನಿ ನಾನು. ಪುಣ್ಯ ಬರ್ತ್ರಿ ಯಾಕಾರ, ನಮ್ಮ ಸಾಹೇಬ್ರು ಭಯ ಆಗ್ತಾರ ನಮ್ಗೆ ಅದಕ್ಕೆ.
ಯಾರು ಹೋಗ್ಬೇಕ್ರಿ ಅಲ್ಲಿ?
ನಾ ಇಸ್ಕೊಂಬರ್ಲ್ಯಾ? ನಾ ನಿಮ್ಮ ನಿಮ್ಮ ಹೆಸರು ಹೇಳಿ ಇಸ್ಕೊಂಬರ್ಲ್ಯಾ ನಾನು ಹೋಗಿ?
ನಮ್ ಗಂಡ್ಮಕ್ಳು ಬೈತಾರ ಬಿಡ್ರಿ.
ಅಲ್ಲ, ನಿಮ್ದು ಯಾವ ಪಾಳಿಗೆ ಐತೆ ಅದ ಪಾಳಿಗೆ ಇಡಿಸ್ತೀನಿ. ಹಾಂ ರೀ.
ಹೆಂಗೆ ಮಾಡ್ಲಿ ಅಕ್ಕಾರ?
ಇವತ್ತು ಸಂಜಿನಾಗ ಹೋಗಿ ಇಸ್ಕೊಂಬರ್ತಾರಲ್ರಿ, ನಾಳೆಗ್ ಬರಾಕತ್ರಿ.
ಅವ್ರು ನಮ್ಮ ಸಾಹೇಬ್ರು ಬೈಯಾಕ ಕುಂತಾರ ನನಗೆ, ಮಾಡ್ಕೊಂಬರ್ರಿ ಎರಡು ಮೂರು ಮನಿ ಅಂತ ಹೇಳಿ. ಅದಕ್ಕೆ
ನಾವ್ ಯಾಕೆ ಇಟ್ಕೊಂಡಿಲ್ಲ ಮುನ್ರಿ, ಅಲ್ಲಿ ಇಟ್ಟು ಬಂದೇವ್ರಿ. ಅದಕ್ಕೆ ಇವತ್ತು ಇಸ್ಕೊಂಬಂದೇವ್ರ, ನಾಳೆಗ್ ಬಂದ್
ಅಲ್ಲ, ನಿಮ್ಮ ಪಾಳಿ ಒಳಗೆ ಎಲ್ಲಿ ತಲೆ ಇಡಿಸ್ತೀನಲ್ಲ ನಾನು ಒಂದು ಹತ್ತು.
ಪಾಳೆ ಅದು ಭಾಳ ದೂರ ಅದಾವ್ರಿ. ಮತ್ತೆ ಇಲ್ಲಿ ತಗೊಂಬಂದ್ರ ನಮ್ ತೀರಾ ದೂರ ಹೋಗ್ತಾರ್ರಿ ಅವ್ರು.
ಇಲ್ಲ, ನಾ ಇಡಿಸ್ತೀನಿ, ನಿಮ್ಮ ಪಾಳಿ ಇದ್ದಲ್ಲಿ ಇಡಿಸ್. ನೋಡ್ರಿ ಸರ, ಇಡೀ ಓಣಿ ಮಂದಿನೂ ಕೇಳಿದ್ರು ಸಹಿತ ರೀ ಯಾರೊಬ್ರು ಹೋಗಿ ಇಸ್ಕೊ ರೇಷನ್ ಕಾರ್ಡ್ನವ್ರು ಒಪ್ಕೊಂತಾರ ಸರ್ ಒಯ್ ಅಂತೇಳಿ. ಅಣ್ಣಾರ ನೀವಾರ ಇಸ್ಕೊಂಬರ್ರಿ
ಬರ್ರಿ, ಅಲ್ಲಿ ಮೇವು ಮುಟ್ಟಿನ ಹನಿ ಬತ್ತ.
Ration card.
ನಾವ್ ಎಲ್ಲಿ ಹೋಗೋದಿಲ್ಲ ಸರಿ, ಈ ಕಡೆ ಬರ್ರಿ.
ಹಾಂ, ಓ ದೇವ್ರೆ, ಇಸ್ಕೊಂಬರ್ತೀರಿ? ಅವ್ರಿಗೆ ಹೇಳೀನಿ ರೇಷನ್ ಕಾರ್ಡ್ನವ್ರಿಗೆ ಬಾ ಅಂದಾರ. ಬೇಕಾದ್ರೆ ನನ್ನ ಜೋಡಿ ಬಾ, ನಿಮ್ದು ಯಾವ ಪಾಳಿಗೆ ಐತೆ ಅಲ್ಲೇ ಇಡಿಸ್ತೀನಿ ಅಂತ ನೋಡಿ, ನಾನೇ ಜವಾಬ್ದಾರಿ ಇದ್ದೀನಿ.
ನಮ್ಮ ಮನ್ಯಾಗ ಯಾರು?
ಹೇಳೋರು ಯಾರು ಇಲ್ಲ ಮಾಹಿತಿ? ಇಲ್ಲ ಇಲ್ಲ, ನಿಮ್ಮವ್ರು ಇಲ್ಲ. ಹಂಗೆ ಮಾಡೋದಪ್ಪ ಈಗ.